ಹಾಯ್, ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ರಾಗಿ ಬೆಲೆಗಳು ಮತ್ತು ಸಜ್ಜೆ ಬೆಲೆಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 28 ಮಾರ್ಚ್ 2024ನ ರಾಗಿ ಮತ್ತು ಸಜ್ಜೆ ಬೆಲೆಗಳನ್ನು ನೋಡ್ತಿದ್ದೀವಿ. ಮೊದಲಾಗಿ ರಾಗಿ ಬೆಲೆಗಳು. ಅರಸೀಕೆರೆ ಮಾರ್ಕೆಟಲ್ಲಿ ಸ್ಥಳೀಯ ರಾಗಿ ಕನಿಷ್ಠ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2780. ಕೊಟ್ಟೂರು ಮಾರ್ಕೆಟಲ್ಲಿ ಹೈಬ್ರಿಡ್ ರಾಗಿ ಕಡಿಮೆ ಬೆಲೆ 2828, ಹೆಚ್ಚಿನ ಬೆಲೆ 3126, ಮಧ್ಯಸ್ಥ ಬೆಲೆ 3019. ಗುಂಡ್ಲುಪೇಟೆ ಮಾರ್ಕೆಟಲ್ಲಿ ಸ್ಥಳೀಯ ರಾಗಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 3000. ಗೌರಿಬಿದನೂರು ಮಾರ್ಕೆಟಲ್ಲಿ ಕಡಿಮೆ ಬೆಲೆ 2500, ಹೆಚ್ಚಿನ ಬೆಲೆ 3000, ಮಧ್ಯಸ್ಥ ಬೆಲೆ 2700. ಚಿಂತಾಮಣಿ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 2800, ಹೆಚ್ಚಿನ ಬೆಲೆ 3000, ಮಧ್ಯಸ್ಥ ಬೆಲೆ 2900. ದಾವಣಗೆರೆ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 2911, ಹೆಚ್ಚಿನ ಬೆಲೆ 3169, ಮಧ್ಯಸ್ಥ ಬೆಲೆ 3006. ಬೆಂಗಳೂರು ಮಾರ್ಕೆಟಲ್ಲಿ ಉತ್ತಮ ರಾಗಿ ಕಡಿಮೆ ಬೆಲೆ 4200, ಹೆಚ್ಚಿನ ಬೆಲೆ 4600, ಮಧ್ಯಸ್ಥ ಬೆಲೆ 4400. ಶಿವಮೊಗ್ಗ ಮಾರ್ಕೆಟಲ್ಲಿ ಕೆಂಪು ರಾಗಿ ಕಡಿಮೆ ಬೆಲೆ 3500, ಹೆಚ್ಚಿನ ಬೆಲೆ 4200, ಮಧ್ಯಸ್ಥ ಬೆಲೆ 3850. ಹರಪನಹಳ್ಳಿ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 2900, ಹೆಚ್ಚಿನ ಬೆಲೆ 3092, ಮಧ್ಯಸ್ಥ ಬೆಲೆ 2905. ಇಲ್ಲಿ ಅತ್ಯಧಿಕವಾಗಿ ಬೆಲೆಯನ್ನು ನೋಡಿದರೆ 4680 ರೂಪಾಯಿ ಬೆಂಗಳೂರು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ಹೋಗಿದೆ ರಾಗಿ. ಇನ್ನು ಸಜ್ಜೆದ ಬೆಲೆಗಳನ್ನು ನೋಡಿದರೆ ಕುಷ್ಟಗಿ ಮಾರ್ಕೆಟಲ್ಲಿ ಸಜ್ಜೆ ಹೈಬ್ರಿಡ್ ವೆರೈಟಿ ಕಡಿಮೆ ಬೆಲೆ 2100, ಇದು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2100 ಹೋಗಿದೆ. ಕೊಪ್ಪಳ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 2181, ಹೆಚ್ಚಿನ ಬೆಲೆ 2340, ಮಧ್ಯಸ್ಥ ಬೆಲೆ 2284. ಇನ್ನು ನಾವು ಇಲ್ಲಿ ಬೆಂಗಳೂರು ಮಾರ್ಕೆಟಲ್ಲಿ ಹೈಬ್ರಿಡ್ ಸಜ್ಜೆ ಕಡಿಮೆ ಬೆಲೆ 2800, ಹೆಚ್ಚಿನ ಬೆಲೆ 3200, ಮಧ್ಯಸ್ಥ ಬೆಲೆ 3000. ಬಳ್ಳಾರಿ ಮಾರ್ಕೆಟಲ್ಲಿ 2151, ಕಡಿಮೆ ಬೆಲೆ 2506, ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ 2388. ಇನ್ನು ರಾಯಚೂರು ಮಾರ್ಕೆಟಲ್ಲಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 2201. ಲಿಂಗಸುಗೂರು ಮಾರ್ಕೆಟಲ್ಲಿ 2340 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 2600, ಮಧ್ಯಸ್ಥ ಬೆಲೆ 2400. ಇಲ್ಲಿ ಅತ್ಯಧಿಕವಾಗಿ ರೇಟನ್ನು ನೋಡಿದರೆ 3200 ರೂಪಾಯಿ ಬೆಂಗಳೂರು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ಹೋಗಿದೆ ಸಜ್ಜೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ರಾಗಿ ಮತ್ತು ಸಜ್ಜೆದ ಬೆಲೆಗಳು ದಿನಾಂಕ 28 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.